ಮಾಡ್ರಲ್ಲ.
Guard! Slope up! Guard! General salute! Present up! Guard! Slope up! Guard! Order up!
CHC.
ಏನು ನೋಡ್ತೀರಿ? ಯಾವಾಗ ಕೆಲಸ ಮಾಡ್ತಾರೆ?
4 ವರ್ಷ ಸರ್. ಪ್ರಕಾಶ್ ಲೋಕರೆ ಅಂತ. ಈ 4 ತಿಂಗಳು.
ಏನಾದರೂ ಸುಧಾರಣೆ ಮಾಡಬಹುದು, ಯಾವ ಥರ ಹೆಚ್ಚಿನ ಎಫಿಷಿಯನ್ಸಿ ತರಬಹುದು, ಅದಕ್ಕೆ ಮೇಲಾಧಿಕಾರಿಗಳು ಎಲ್ಲ ಇನ್ಸ್ಪೆಕ್ಷನ್ ಇಟ್ಕೊಳ್ತಾರೆ. ಸೊ ಅದನ್ನು ನಾವು ರೆಗ್ಯುಲರ್ ನಮ್ಮ ಇಲಾಖೆದು ಇನ್ಸ್ಪೆಕ್ಷನ್ ಕೆಲಸ, ಹಾಗಾಗಿ ನಾವು ಇಲ್ಲಿ ಬರ್ತೀವಿ ಮತ್ತು ಅವರಿಗೆ ಪ್ರೋತ್ಸಾಹನ ಕೂಡ ಕೊಡ್ತೀವಿ ಇದರ.
ಸರ್, ಸಿಬ್ಬಂದಿಗಳು ಕೊರತೆ ಇದೆ ಅಂತ.
ಅದನ್ನೇ ನೋಡಲಿಕ್ಕೆ ಈಗ ಯಾಕೆಂದರೆ ನಾವು ಸ್ಟೇಷನ್ನ ಇನ್ಸ್ಪೆಕ್ಷನ್ ಟೈಮ್ನಲ್ಲಿ ಇವೆಲ್ಲ ಪರಿಶೀಲನೆಗೆ ತೊಗೊಳ್ತೀವಿ. ಇದರಲ್ಲಿ ಏನು ಕೊರತೆ ಇದೆ, ಯಾವ ಥರ ಹೆಚ್ಚಿಗೆ ಮಾಡಬಹುದು, ಅವ್ರಿಗೆ ಆವಾಸ ಸೌಲಭ್ಯ ಇದೆಯಾ ಹೆಂಗೆ, ಮತ್ತು ಇಲ್ಲಿ ಇರುವ ಫೆಸಿಲಿಟಿ ಸಾಕಾಗುತ್ತಾ ಇಲ್ವಾ, ಅವೆಲ್ಲ ಅಸೆಸ್ಮೆಂಟ್ ಮಾಡಿಕೊಂಡು ನಾವು ಸುಧಾರಣೆ ಮಾಡಲಿಕ್ಕೆ ಪ್ರಯತ್ನ ಮಾಡಲಿಕ್ಕೆ ಇದನ್ನು ಮಾಡ್ತೀವಿ.
Yes sir.
Sir, ಪೊಲೀಸ್ಗೆ ಇನ್ನೂ ಹೆಚ್ಚಿನ ಇದನ್ನು ಬೇಕಾಗಿದೆ ಸರ್, ಸವಲತ್ತು ಬೇಕಾಗಿದೆ ಸರ್. ಪೊಲೀಸ್ಗೆ ಸರ್ ಹೆಚ್ಚಿನ ಸವಲತ್ತು ಬೇಕಾಗಿದೆ ಸರ್.
ಪೊಲೀಸ್
ಹೆಚ್ಚಿನ ಸವಲತ್ತುಗಳು ಬೇಕಾಗಿದೆ.
ಅದನ್ನೇ ಹೇಳ್ತಾ ಇದ್ದೀನಿ ಅಲ್ಲ.
ಕ್ವಾರ್ಟರ್ಸ್ಗಳು ಕಡಿಮೆ ಇದಾವೆ ಸರ್.
ಕ್ವಾರ್ಟರ್ಸ್ ಕಂಡೀಷನ್ ಯಾವ ಥರ ಇದೆ, ಅದನ್ನು ಯಾವ ಥರ ಮುಂದಿನ ವರ್ಷನ ಯೋಜನೆಯಲ್ಲಿ ಹೆಂಗೆ ತಗೋಬೇಕು ಅಂತ ಎಲ್ಲ ಯೋಚನೆ ಮಾಡ್ಕೊಂಡು ತೊಗೊಂಡು ಹೋಗ್ತೀವಿ.
Yes.
Thank you very much.
Thank you very much.
Shankar Lakshman Badke, ASI, Kagwad police station, Santoor
Sir, Gundappa Korosi sir, CSC 2305 sir. ನಾನು ಕುರ್ಸಿ ಪೊಲೀಸ್ ಸ್ಟೇಷನ್ ಇದ್ದೀನಿ ಸರ್. 2021ರಿಂದ ಇಲ್ಲಿ ಕೆಲಸ ಮಾಡ್ತೀನಿ ಸರ್. ಸಹಾಯಕ ಬರಹಗಾರ ಕೆಲಸ.
CB Patil ಅಂತ ಸರ್. ಕಳೆದ ವರ್ಷ ಈಗ DS ಅಂದ್ರೆ ತನಕ ಸಾಹೇಬ್.
Sir, SN Mani sir, HF ಕೆಲಸ ಮಾಡ್ತೀನಿ ಸರ್. ಸರ್, ಕಣಿ ಪೊಲೀಸ್ ಪ್ರೊಬೇಷನ್.
ಹೌದು.
ಮುಗ್ದವ್ರು ಹೇಳಿದ್ರ ಇಲ್ಲಿ ಪಾಲಿನ ಹಂಗೆ ಹತ್ತತ್ರ ನಿಲ್ಲಂಗಿಲ್ಲ ಪಾಲಿನಾಗ ನಾನು.
ಈಗ ಸರಿ, ಸ್ಟಾರ್ಟ್ ಆದ ನಂತರ.